ದೇವಕಿಗೆ ಸಂತಸವನೀಯುವ ನಂದಗೋಪನ ಕಂದನೆ, ದೇವಕಿಗೆ ಸಂತಸವನೀಯುವ ನಂದಗೋಪನ ಕಂದನೆ. ವೃಂದಾವನದೊಳು ಮುದದಿ ನೆಲೆಸಿದ ಗೋಕುಲದ ತಂಗದಿರನೆ, ಕಂದ ಫಲಗಳ ಸವಿದವನೆ ಲೋಕೈಕ ಸುಂದರ ಮೂರುತಿ. ಹಸುಗಳನೆ ಕಾಯ್ದವನೆ ಎಲ್ಲರೂ ಮಣಿದ ಪಾದವು ನಿನ್ನದು. ಪಾರ್ಥನಿಗೆ ಸಾರಥ್ಯ ವಹಿಸಿದೆ ಕೈಲಿ ಕೂರಸಿ ನಂದಕ, ಚಂದನದಿ ಚೆಲುಗೊಂಡ ದೇಹನೆ ಚೆಲುವೆಯರ ಮನದನ್ನನೆ. ತಾವರೆಯ ನಡುವೆ ಸಳಿನಂದದಿ ಚೆಲುವ ಕಣ್ಗಳ ಚೆನ್ನನೆ, ಮಂದರವ ಹೊತ್ತವನೆ ಓಹೋ ವಂದಿಸುವೆ ಗೋವಿಂದನೆ. ಪ್ರಳಯ ಕಾಲದ ಕಪ್ಪು ಕಡಲಲಿ ಮೀನ ರೂಪದಿ ವಿಹರಿಸಿ ವೇದಗಳ ತಂದಿತ್ತ ನಾಥನೆ ನಿನಗೆ ಮಣಿವನು ನಾಲ್ಮೊಗಂ. ಕೂರ್ಮ ರೂಪವ ತಳೆದು ಬೆನ್ನಲಿ ಮಂದರಾದ್ರಿಯ ಧರಿಸಿದೆ, ಎಲ್ಲ ಲೋಕಗಳನ್ನು ಹೊತ್ತಿಹ ನೀನು ಸುರರಿಗೂ ಆಸರೆ. ತಳೆದು ಸೂಕರದಂಥ ರೂಪವ ದಾನವನ ತರಿದಾತನೇ, ಭೂಮಿಯನು ಹೊತ್ತವನೆ ನೆಲೆಸಿವೆ ಯಜ್ಞಗಳು ನಿನ್ನಂಗದಿ. ಓ ದೇವಾ ನರಸಿಂಹ ರೂಪನೇ, ಓ ದೇವಾ ನರಸಿಂಹ ರೂಪನೇ, ಓ ದೇವಾ ನರಸಿಂಹ ರೂಪನೆ, ರಿಪುವ ಸೀಳಿದ ವೀರನೆ, ಎಲ್ಲ ಭಯವನು ಕಳೆವ ನೀನಲ ಸಗ್ಗಿಗರ ಸಂಬಂಧಿಕ. ಚೆಲುವ ವಾಮನ ರೂಪ, ಚೆಲುವ ವಾಮನ ರೂಪ, ಚೆಲುವ ವಾಮನ ರೂಪ ವಿಪ್ರರ ವಟುವಿನಂತವತರಿಸಿದೆ. ದೈತ್ಯ ಕುಲ ಸಂಹಾರ ನೀನಲ ಸುರರ ಸೌಖ್ಯದ ಕಾರಣ.
ಭೃಗುಕುಲೋತ್ತಮ ಕೊಡಲಿ ರಾಮನೆ ಬೆಳಗುತಿಹ ತೇಜಸ್ವಿಯೇ. ಕ್ಷತ್ರಿಯರ ಕುಲ ತರಿದ ವೀರನೆ ನಿನ್ನ ಕಿಂಕರ ಶಂಕರ. ರಘುಕುಲೋದ್ಭವ ರಾಮಚಂದ್ರನೆ ರಾಕ್ಷಸರ ಸಂಹಾರನೆ. ನೀನು ಹನುಮನ ಸ್ವಾಮಿ ಸೀತೆಯ ಬಗೆಯ ಕದ್ದ ಮನೋಹರ. ದೇವಕಿಯೊಳವತರಿಸಿರುವ ಲೋಕೈಕ ಸುಂದರ ಮೂರುತಿ. ರುಕ್ಮಿಣಿಯ ಕೈ ಹಿಡಿದ ನೀನಲ ಪಾಂಡವರ ಹಿತ ಬಾಂಧವ. ದೈತ್ಯರಿಗೆ ಮೋಹವನು ಭರಿಸಿದ ನಿತ್ಯ ಸುಖದಾತಾರನೆ. ಬುದ್ಧರೂಪನೆ ದೇವನೀನಲ ತಿಳಿವ ಕರುಣಿಸುವಾತನೆ. ದುಷ್ಟ ಕುಲವನು ತರಿದು ಕೊಲ್ಲುತ ಧರ್ಮವನು ಬೆಳಗಿಸುತ್ತಲಿ ಕೃತಯುಗಕ್ಕೆ ಬೀಜವನು ಬಿತ್ತುವ ಕಲ್ಕಿ ರೂಪನೆ ವಂದನಂ. ಮಧ್ವಮುನಿ ಬರೆದಂಥ ದೇವನ ಗುಣವ ಹಾಡುವ ಗೀತವೋ. ಮಧ್ವಮುನಿ ಬರೆದಂಥ ದೇವನ ಗುಣವ ಹಾಡುವ ಗೀತವು. ತಾಪಗಳ ಪರಿಹರಿಸಿ ಮಂಗಳ ನಿತ್ಯ ಸುಖವನ್ನೀವುದು. ತಾಪಗಳ ಪರಿಹರಿಸಿ ಮಂಗಳ ನಿತ್ಯ ಸುಖವನ್ನೀವುದು. ನಿತ್ಯ ಸುಖವನ್ನೀವುದು. ನಿತ್ಯ ಸುಖವನ್ನೀವುದು.